ಎಲ್ಲರಿಗೂ ಶುಭ ನಮನ. ವಾರ್ತೆಗಳು ಓದುತ್ತಿರುವವರು ಕುಮಾರಿ ಚೈತನ್ಯ. ಮೊದಲಿಗೆ ಮುಖ್ಯಾಂಶಗಳು. ಕುಕ್ಕೇಡಿ ಶಾಲೆಯ ವಾರ್ಷಿಕೋತ್ಸವದ ತಯಾರಿ, ಎಲ್ಲೆಡೆ ಸಂಭ್ರಮ ಸಡಗರ. ಇದೇ ಬರುವ ಡಿಸೆಂಬರ್ 14ರಂದು ಬೆಳ್ತಂಗಡಿ ತಾಲೂಕಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕುಕ್ಕೇಡಿ ಇಲ್ಲಿಯ ವಾರ್ಷಿಕೋತ್ಸವಕ್ಕೆ ಭರದ ಸಿದ್ಧತೆ. ಮುಖ್ಯ ಶಿಕ್ಷಕರು ಸತೀಶ್ ಹಾಗೂ ಸಹ ಶಿಕ್ಷಕರು ಮತ್ತು ಹಳೆ ವಿದ್ಯಾರ್ಥಿಗಳಿಂದ ತರಬೇತಿ. ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸಲಿದ್ದಾರೆ ನಮ್ಮ ರಿಪೋರ್ಟರ್ ದಿಶಾರವರು.
ವೀಕ್ಷಕರೇ, ನಾವೀಗ ಕುಕ್ಕೇಡಿ ಶಾಲೆಯಲ್ಲಿದ್ದೇವೆ. 70ನೇ ವರ್ಷದ ವಾರ್ಷಿಕೋತ್ಸವದ ತಯಾರಿ ಹೇಗೆ ನಡೆಯುತ್ತಿದೆ ಎಂದು ಒಮ್ಮೆ ನೋಡಿ ಬರೋಣ. ಇಲ್ಲಿ ಒಂದು ಇಂಪಾದ ಹಾಡು ಕೇಳ್ತಾ ಉಂಟು, ಒಮ್ಮೆ ಯಾರೆಂದು ನೋಡಿ ಬರೋಣ.
ಸುರವರ ಪೂಜಿತೆ.
ನೀವು ಹಾಡು ಹೇಳ್ತಿದ್ರಲ್ಲ, ನಮಗೊಂದು ಹಾಡು ಹೇಳಿ ತೋರಿಸ್ಬೋದಾ?
ಹಾ, ಸರಿ.
ನಿಮ್ಮ ಹೆಸರೇನು?
ಶರತ್, ಮೂರನೇ ತರಗತಿ.
ನಿಮ್ಮ ಹೆಸರು?
ನನ್ನ ಹೆಸರು ತನ್ವಿ, ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ತನ್ವಿ ಅವರೇ, ನೀವೊಂದು ಹಾಡು ಹೇಳಿ.
ಕಣ್ಣುಗಳೆರಡು ಸಾಲದಮ್ಮ ಲಕ್ಷ್ಮಿ ನಿನ್ನ ನೋಡಲು, ನಾಲಿಗೆ ಹೊರಳಿ ನುಡಿಯದಮ್ಮ ನಿನ್ನ ಗಾನವ ಪಾಡಲು.
ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ, ನಾನೇಕೆ ಅಂಜಲಿ ನೀ ನನ್ನ ಅಂಬಲಿ, ನೀಡು ಶಿವ ನೀಡದಿರು ಶಿವ.
ವಾವ್, ನೀವಿಬ್ಬರು ತುಂಬಾ ಚೆನ್ನಾಗಿ ಹಾಡಿದ್ದೀರಾ. All the best.
Thank you.
ವೀಕ್ಷಕರೇ, ಬೇರೆ ಕಡೆ ಯಾವ ರೀತಿಯ ತಯಾರಿ ನಡೆಯುತ್ತಿದೆ ಎಂದು ನೋಡಿ ಬರೋಣ.
ನಾರಾಯಣ ನಾರಾಯಣ.
ಪೂಜ್ಯರೇ, ನಿಮ್ಮ ಈ ಆಗಮನದಿಂದ ನನ್ನ ಈ ಅರಮನೆ ಪವಿತ್ರವಾಯಿತು. ನಮ್ಮ ಈ ಆತಿಥ್ಯವನ್ನು ಸ್ವೀಕರಿಸಿ ಸಂತೋಷಗೊಳಿಸಬೇಕು.
ಅಶ್ವಪತಿ, ನಿನ್ನ ಅಂತರಂಗದ ಪ್ರೀತಿಗೆ ಮೆಚ್ಚಿದೆನು. ನಿಮಗೆಲ್ಲ ಕಲ್ಯಾಣವಾಗಲಿ.
ನಿಮ್ಮ ನಾಟಕದ ಹೆಸರೆಂತ?
Satyavan Savitri.
All the best, ಚೆನ್ನಾಗಿ ಮಾಡಿ.
Thank you.
ನೋಡಿದ್ರಲ್ಲ ವೀಕ್ಷಕರೇ, 70 ವರ್ಷಗಳ ಇತಿಹಾಸವಿರುವ ಈ ಕುಕ್ಕೇಡಿ ಶಾಲೆಯಲ್ಲಿ 70ನೇ ವಾರ್ಷಿಕೋತ್ಸವದ ತಯಾರಿಯು ತುಂಬಾ ಸಂಭ್ರಮದಿಂದ ನಡೆಯುತ್ತಿದೆ. ಈ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದರೂ ಕೂಡ ಪ್ರತಿಭೆಗೆ ಯಾವುದೇ ಕೊರತೆ ಇಲ್ಲ. ಪ್ರತಿ ವರ್ಷ ಪ್ರತಿಭಾ ಕಾರಂಜಿ ಮತ್ತು ಇನ್ನಿತರ ಕ್ರೀಡೆಗಳಿಗೆ ಭಾಗವಹಿಸಿ ಪ್ರಶಸ್ತಿಗಳನ್ನು ಗೆದ್ದು ಈ ಶಾಲೆಯ ಗರಿಮೆಯನ್ನು ಹೆಚ್ಚಿಸಿಕೊಳ್ಳುತ್ತಾ ಬಂದಿದ್ದಾರೆ.
ಈ ವಾರ್ಷಿಕೋತ್ಸವವು ಯಾವುದೇ ಅಡೆತಡೆ ಇಲ್ಲದೆ ನಡೆಯಲಿ. ಎಲ್ಲರೂ ಬಂದು ಪ್ರೋತ್ಸಾಹಿಸಿ. ಕ್ಯಾಮರಾಮ್ಯಾನ್ ಜೊತೆ ದಿಶಾ, 7ನೇ ತರಗತಿ, ರಿಪೋರ್ಟಿಂಗ್ ಫ್ರಮ್ ಕುಕ್ಕೇಡಿ.